Welcome to Daily Facts Kannada. ಪ್ರಶ್ನೆ 1: ಕಾಗೆ ಯಾವ ದೇಶದ ರಾಷ್ಟ್ರೀಯ ಪಕ್ಷಿಯಾಗಿದೆ? A Bhutan, B Portugal, C Bharat, D France. ಇದಕ್ಕೆ ಸರಿಯಾದ ಉತ್ತರ ಭೂತಾನ್. ಪ್ರಶ್ನೆ 2: ಮಾನವನ ದೇಹದ ಯಾವ ಅಂಗವು 16 ವರ್ಷಗಳ ನಂತರ ಬೆಳೆಯುವುದಿಲ್ಲ? ಎ ಮೆದುಳು, ಬಿ ಕೈಕಾಲುಗಳು, ಸಿ ಹಲ್ಲುಗಳು, ಡಿ ಕಣ್ಣುಗಳು. ಇದಕ್ಕೆ ಸರಿಯಾದ ಉತ್ತರ ಹಲ್ಲುಗಳು. ಪ್ರಶ್ನೆ 3: ಬದನೆಕಾಯಿ ತಿಂದರೆ ಏನಾಗುತ್ತದೆ? ಎ ತೂಕ ಕಡಿಮೆ, ಬಿ ದೃಷ್ಟಿಹೀನತೆ, ಸಿ ಮಧುಮೇಹ ನಿಯಂತ್ರಣ, ಡಿ ರಕ್ತದೊತ್ತಡ. ಇದಕ್ಕೆ ಸರಿಯಾದ ಉತ್ತರ ಮಧುಮೇಹ ನಿಯಂತ್ರಣ. ಪ್ರಶ್ನೆ 4: ಹಾಲನ್ನು ಯಾವ ಪದಾರ್ಥದೊಂದಿಗೆ ಬೆರೆಸಿದರೆ ಆಸಿಡಿಟಿ ಬರುತ್ತದೆ? ಎ ಸಕ್ಕರೆ, ಬಿ ಜೇನು, ಸಿ ಬೆಲ್ಲ, ಡಿ ಬಾಳೆಹಣ್ಣು. ಸರಿಯಾದ ಉತ್ತರ ಸಕ್ಕರೆ. ಪ್ರಶ್ನೆ 5: ಬೆಳಿಗ್ಗೆ ಉಪಹಾರ ಮಾಡದಿದ್ದರೆ ಯಾವ ರೋಗ ಬರಬಹುದು? A BP, B sugar, C cancer, D ಹೃದಯ ಸಮಸ್ಯೆ. ಸರಿಯಾದ ಉತ್ತರ ಹೃದಯ ಸಮಸ್ಯೆ. ಪ್ರಶ್ನೆ 6: ಭಾರತದ ರಾಷ್ಟ್ರೀಯ ಆಟ ಯಾವುದು? A cricket, B volleyball, C hockey, D kabaddi. ಇದಕ್ಕೆ ಸರಿಯಾದ ಉತ್ತರ ಹಾಕಿ. ಪ್ರಶ್ನೆ 7: ಯಾವ ತರಕಾರಿ ತಿನ್ನುವುದರಿಂದ ನಮ್ಮ ಮೆದುಳು ಚುರುಕಾಗುತ್ತದೆ? ಎ ನುಗ್ಗೆಕಾಯಿ, ಬಿ ಬೆಂಡೆಕಾಯಿ, ಸಿ ತೊಂಡೆಕಾಯಿ, ಡಿ ಹಾಗಲಕಾಯಿ. ಸರಿಯಾದ ಉತ್ತರ ಬೆಂಡೆಕಾಯಿ. ಪ್ರಶ್ನೆ 8: ಬಿಪಿಯನ್ನು ನಿಯಂತ್ರಣದಲ್ಲಿಡುವ ಆಹಾರ ಪದಾರ್ಥ ಯಾವುದು? ಎ ಕಿತ್ತಳೆ ಹಣ್ಣು, ಬಿ ಸೇಬು, ಸಿ ಉಪ್ಪು, ಡಿ ಬೆಲ್ಲ. ಇದಕ್ಕೆ ಸರಿಯಾದ ಉತ್ತರ ಕಿತ್ತಳೆ ಹಣ್ಣು. ಪ್ರಶ್ನೆ 9: ಯಾವ ತರಕಾರಿ ರಕ್ತವನ್ನು ಶುದ್ಧೀಕರಿಸುತ್ತದೆ? ಎ ಸೋರೆಕಾಯಿ, ಬಿ ಶುಂಠಿ, ಸಿ ಹಾಗಲಕಾಯಿ, ಡಿ ಕ್ಯಾರೆಟ್.
ಇದಕ್ಕೆ ಸರಿಯಾದ ಉತ್ತರ ಸಿ ಹಾಗಲಕಾಯಿ. ಪ್ರಶ್ನೆ 10, ಗಾಢ ನಿದ್ರೆಯಲ್ಲಿ ಇರುವಾಗ ಒಮ್ಮೆಲೆ ಎಚ್ಚರಗೊಂಡರೆ ಏನಾಗುತ್ತದೆ? ಎ ಹೃದಯಾಘಾತ, ಬಿ ಪಾರ್ಶ್ವವಾಯು, ಸಿ ನರದೌರ್ಬಲ್ಯ, ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ಪ್ರಶ್ನೆ 11, ಯಾವ ಪ್ರಾಣಿಯ ಹಾಲು ಕಪ್ಪು ಬಣ್ಣದಲ್ಲಿರುತ್ತದೆ? ಎ ಘೇಂಡಾಮೃಗ, ಬಿ ಕೋತಿ, ಸಿ ಆನೆ, ಡಿ ಜಿಂಕೆ. ಈ ಪ್ರಶ್ನೆಗೆ ಉತ್ತರ ಗೊತ್ತಿದ್ದಲ್ಲಿ ನಮಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.